ಇವತ್ತು ಇವರಿಗಿದೆ ಮೀಸೆನ ಕಟ್ಟ ಮಾಡ್ಬಿಡ್ತೀನಿ. ಚಿಕ್ಕ ಚಿಕ್ಕ ಚಿಕ್ಕ. ಆಹಾ ಆಹಾ, ಎಷ್ಟು ಚಂದ ಕಾಣಿಸ್ತಾರೆ ನನ್ನ ಗಂಡ. ಹ್ಮ್ ಹ್ಮ್ ಎದ್ದು ನೋಡ್ಕೊಂಡ್ಲಿ. ಈ ತರ ಕಟ್ಟಿಂಗ್ ಮಾಡಿಸ್ಕೊಂಡ್ ಬರ್ರಿ ಅಂದ್ರೆ ಅದ್ಯಾವ್ದೋ ಓವರ್ ಏನ್ ಕಾಲದ ಮಾಡಿಸ್ಕೊಂಡ್ ಬರ್ತಾರೆ. ಇವತ್ತಿಗೆ ಇಷ್ಟು ಸಾಕು. ಹ್ಮ್ ಇವತ್ತು ನನ್ನ ಮದುವೆ ಆಗಿರೋ ಆನಿವರ್ಸರಿ, ಒಳ್ಳೆ ಕಾಸ್ಟ್ಲಿ ಗಿಫ್ಟೇ ಕೊಡ್ಸ್ಕೋಬೇಕು ಇವ್ರ ಹತ್ರ. ಎದ್ದೊಳ್ಳಿ ಎದ್ದೊಳ್ಳಿ, ಕೇಳೇ ಕೇಳ್ತೀನಿ ಇವತ್ತು. ಒಂದ್ ಚೆನ್ನಾಗಿರೋದು ನೆಕ್ಲೆಸ್ಸೋ ಇಲ್ಲ ಜುಮ್ಕಿನೋ ಕೇಳ್ಬಿಡ್ತೀನಿ ಇವತ್ತು. ಸ್ವಲ್ಪ ಸಮಯದ ನಂತರ.
ಅಪ್ಪ, ಟೈಮ್ ಆಯಿತು. ಹಾ ಪಾರು, ಬಕೆಟ್ ನೀರು ಹಾಕಿ ಸ್ನಾನಕ್ಕೆ ಹೋಗ್ಬೇಕು.
ಹಾ ಹಾ ಬನ್ನಿ ಬನ್ನಿ, ನೀರ್ ತೊಳಿತೀನಿ ಬನ್ನಿ. ಈ ಕೂದಲನ್ನ ಕೂಡಿಡ್ತೀನಿ ನಾನು. ನನ್ನ ಕೂದಲು ಜೊತೆ ಇದೊಂದು ಸ್ವಲ್ಪ ಕೂದಲು ಸೇರ್ಕೊಂಡ್ರೆ ಒಂದ್ ಪಾತ್ರೆ ತಗೊಳಕ್ಕಾಗತ್ತೆ.
ಹೇ ಪಾರು, ನೀರು ತೋಡ್ದೇನೆ.
ಹುರಿ, ನೀರ್ ತೋಡಿದೀನಿ.
ಇದೇನೆ ಪಾರ್ವತಿ, ನಿನ್ನ ಕೈಯಲ್ಲಿ ಕೂದಲು? ಇದು ಇದು ಯಾರು ಕೂದಲಿದು?
ಯಾರ್ ಕೂದಲು ಹೇಳಿ ನೋಡೋಣ?
ಯಾರ್ದೇ?
ಹ್ಮ್ ಎಲ್ಲ ನಾನೇ ಹೇಳ್ಬಿಟ್ರೆ ಹೆಂಗ್ರಿ? ಯಾರ್ದೋ ಒಬ್ರದು ಬಿಡಿ. ಒಂದು ಕವರ್ಗೆ ಹಾಕಿಡ್ತೀನಿ. ಮುಂದಿನ ವಾರ ಪಾತ್ರೆ ಅವ್ರು ಬರ್ತಾರೆ. ನನ್ನ ಕೂದಲು ಜೊತೆ ಈ ಕೂದಲು ಸೇರ್ಕೊಂಡ್ರೆ ಸ್ವಲ್ಪ ಜಾಸ್ತಿ ಆಗುತ್ತೆ. ಅವ್ರು ಕೊಟ್ಟು ಒಂದು ಪಾತ್ರೆ ತಗೊಂಡ್ಬಿಡ್ತೀನಪ್ಪ. ಹ್ಮ್ ಅದಿರ್ಲಿ, ಇವತ್ತೇನು ವಿಶೇಷ ಹೇಳಿ?
ಇವತ್ತಾ? ಇವತ್ತೇನು ವಿಶೇಷ?
ರೀ, ಇವತ್ತೇನು ವಿಶೇಷ ಅಂತ ಗೊತ್ತಿಲ್ವಾ ನಿಮ್ಗೆ?
ಇವತ್ತಾ? ಇವತ್ತಿನ ಹಬ್ಬನ ಹುಣ್ಮೆನೇನೆ? ಏನಪ್ಪ, ನನ್ನ ಕ್ಯಾಲೆಂಡ್ರ್ ನೋಡೇ ಇಲ್ಲ. ಏನು ಇವತ್ತು ಅಮಾವಾಸ್ಯೆನ ಹೆಂಗೆ?
ಹೌದಾ ಹೌದಾ, ಹಾಗಿದ್ರೆ ಇವತ್ತೇನಂತ ನಿಮಗೆ ಗೊತ್ತಿಲ್ಲ. ಆಯ್ತು ಬಿಡಿ, ಆಯ್ತು ಬಿಡಿ, ಎಲ್ಲ ಅಷ್ಟೇನೆ. ಹೊಸ ಹೊಸದ್ರಲ್ಲಿ ಎಲ್ಲರೂ ನಾಟಕ ಮಾಡ್ತಿರ್ತಾರೆ. ಆಮೇಲೆ ಆಮೇಲೆ ತಾನೆ ಅವ್ರ ಬಂಡವಾಳ ಏನಂತ ಗೊತ್ತಾಗೋದು. ನಿಮ್ಮ ಬಂಡವಾಳ ನನಗೆ ಇವಾಗ ಗೊತ್ತಾಗ್ತಿದೆ. ಆಯ್ತು ಬಿಡಿ, ಆಯ್ತು ಆಯ್ತು. ನಾನು ನೀರು ತೋಡಲ್ಲ, ಏನು ಮಾಡಲ್ಲ. ನಾನು ನಾನು ಸುಮ್ಮನೆ ಹೋಗಿ ಮಲ್ಕೋತೀನಿ ನಾನು.
ಏ ಪಾರ್ವತಿ, ಪಾರು ನಿಂತ್ಕೊಳ್ಳೆ. ಏನಾಯ್ತು ಇವಳಿಗೆ? ಇವತ್ತು ಏನು ವಿಶೇಷ? ಯಾಕೆ ಹಿಂಗೆ ಆಡ್ತಿದ್ದಾಳೆ ಇವಳು? ಅಯ್ಯೋ, ನಾನು ಬೇರೆ ಈ ಕ್ಯಾಲೆಂಡ್ರ್ ನೋಡೋದೇ ಬಿಟ್ಬಿಟ್ಟಿದ್ದೀನಿ ಇತ್ತೀಚೆಗೆ. ಆಫೀಸು ಟೆನ್ಷನು ಬರೀ ಇದೇ ಆಗೋಯ್ತು. ಏನಿರ್ಬೋದು? ಹೋಗಿ ಅಮ್ಮನೊಂದ್ಸರಿ ಕೇಳೋಣ. ಮತ್ತೆ ಕೇಳಿದ್ರೆ ಇವಳಂತೂ ಬಾಯಿ ಬಿಡೋದಿಲ್ಲ. ಇವಳತ್ರ ರಾಜಿ ಆಗಲಿಲ್ಲ ಅಂತ ಅಂದರೆ ಮನೆ ಎಲ್ಲ ಬಿಕೋ ಅಂತಿರುತ್ತೆ. ಸ್ಮಶಾನ ಸ್ಮಶಾನ ಮಾಡಿಬಿಡ್ತಾಳೆ ಮನೇನ. ಹ್ಞೂ.
ಹಾಂ, ಹಾಳಾದ ಕರೆಂಟು ಈಗಲೇ ಹೋಗ್ಬೇಕಾ? ಹ್ಞೂ ಒಳ್ಳೆ ಧಾರಾವಾಹಿ ಬತ್ತಿತ್ತು, ಹಾಳಾದೊಂದು ಕರೆಂಟ್ ಒಂದು ತೆಗೆದೇ ಬಿಟ್ಟ. ಇನ್ನು ಯಾವಾಗ ಬರ್ತದೋ ಇದು.
ಅಮ್ಮ, ಇವತ್ತೇನಾದರೂ ಹಬ್ಬ ಹುಣ್ಮೆನೇನಮ್ಮ?
ಏ, ಇವತ್ತು ಯಾವ ಹಬ್ಬ ಹುಣ್ಮೆನೇನ? ಏನೂ ಇಲ್ಲ ಇವತ್ತು. ಹ್ಞೂ ಕರೆಂಟ್ ಅವನು ಫೋನ್ ಮಾಡಿ ಮಕ್ಕುಗಿ ಫಸ್ಟು. ಯಾವಾಗಾದ್ರೂ ಅವಲೇ ಕರೆಂಟ್ ತೆಗಿಯದ? ಅಲ್ಲ, ನಮ್ಮ ಧಾರಾವಾಹಿ ಪಾರಾವಾಹಿ ನೋಡೋದಿರಲ್ವಾ ನಮಗೆ? ಹಾಂ, ಮೊದಲು ಅದೆಂಥದ್ದು ಯು ಪಿ ಎಸ್ ಅಂತಾರಲ್ಲ, ಯು ಪಿ ಎಸ್ ಅದನ್ನ ಹಾಕಿಸ್ಬಿಡಪ್ಪ.
ಅಯ್ಯೋ ಅದಿರ್ಲಿ ಅಮ್ಮ, ಇವತ್ತೇನು ವಿಶೇಷ ಇಲ್ವಾ ಹಂಗಿದ್ರೆ?
ಇವತ್ತು ಏನಿಲ್ವಲ್ಲ. ಹಾ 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 ಇವತ್ತು ನಿನ್ ಮದುವೆ ಆಗಿದ್ದೀನ ಕಣೋ.
ಏನೋ ಇವತ್ತು ನಾನು ಮದುವೆ ಆಗಿದ್ದೀನ?
ಹೂನೋ, ಸೆಪ್ಟೆಂಬರ್ ಇಪ್ಪತ್ತಾರಲ್ವ ಇವತ್ತು? ಹಾ, ಇವತ್ತು ಇವತ್ತೇ ನಿನ್ ಮದುವೆ ಆಗಿದ್ದೀನ.
ಅಯ್ಯಯ್ಯೋ, ಮರ್ತೇ ಹೋಗಿತ್ತಲ್ಲಮ್ಮ ನನಗೆ.
ಅಯ್ಯ ಬಿಡು, ಮರ್ತೋದ್ರೆ ಏನ್ ಇವಾಗ? ಹೋದ್ರೋಗ್ಲಿ ಬಿಡು, ಅದೇನು ವಿಶೇಷನ? ನಾನಂತೂ ಅದನ್ನ ಲೆಕ್ಕಕ್ಕೆ ತಾಂಡಿಲ್ಲ. ಅಂತ ಬಂಗಾರದಂತ ಸೊಸೆನ್ ಬಂದಿಲ್ಲ ಮನೆಗೆ, ಬಿಡತ್ತ, ಏನು ನೆನ್ಸ್ಕೊಬೇಕು?
ಅಯ್ಯೋ ಸುಮ್ಮನಿರಮ್ಮ, ನೀನು ಏನೇನೋ ಮಾತಾಡ್ಬೇಡ. ಅವಳು ಮುಂದೆ ಹಂಗೆ ಹೇಳ್ಗಿಳಿ ಆಮೇಲೆ ಇವತ್ತು ಫುಲ್ಲು ಆಮೇಲೆ ಮನೆ ತುಂಬ ಬಿಕೋ ಅನ್ಸ್ಬಿಡ್ತಾಳೆ ನನಗೆ, ಕೆಲಸ ಮಾಡೋಕ್ಕೂ ಬಿಡಲ್ಲ. ಇರು ಇರು, ನಾನು ಅಂಗಡಿಗೆ ಹೋಗ್ಬಿಟ್ಟು ಬರ್ತೀನಿ.
ಏನ್ಕೋ?
ಇರಮ್ಮ, ಹೋಗಿ ಏನಾರು ಸೀರೆ ಗೀರೆ ತೊಗೊಂಬರ್ತೀನಿ.
ಏ ಶಿವ, ಹೆಂಗೋ ಸೀರೆ ತರಕ್ ಹೋಗ್ತೀರಾ ನಿನ್ನ ಹೆಂಡತಿಗೆ, ಹಂಗೆ ನನಗೂ ಒಂದು ಯಾವ್ದನ ಸೀರೆ ತಗೊಂಬಾರ. ನಿನ್ನ ಮದುವೆ ಹೆಸರಲ್ಲಿ ನಾನು ಒಂದು ಹೊಸ ಸೀರೆ ಉಟ್ಕೊಂತೀನಪ್ಪ.
ಆಯ್ತು ಹೇಳಮ್ಮ, ತರನ ಅದಕ್ಕೇನೋ ತಂದ್ಕೊಡ್ತೀನಿ ಬಿಡು. ಅವಳಿಗೆ ಎಂತ ತಾಂತೀನೋ ನಿನಗೂ ಅಂಥದ್ದೇ ತಾಂತೀನಿ.
ಆಯ್ತಪ್ಪ ಆಯ್ತು, ಹುಡೋ ಬೇಗ ತಗೊಬಂದ್ಬಿಡು ಹೋಗು. ನಿನ್ನ ಹೆಂಡತಿ ಇಲ್ಲಾಂದ್ರೆ ತಿಂಡಿ ಮಾಡೋದಿಲ್ಲ ಇವತ್ತು. ಸ್ವೀಟ್ ಕಿಟ್ ಮಾಡ್ಬೇಕಂತ ಅನ್ಕೊಂಡಿರ್ತಾಳೆ, ಅದು ಹಾಳು ಮಾಡ್ಬಿಡ್ತಾಳೆ ಆಮೇಲೆ. ಹುಡೋ ಕೊಡೋ.
ಆಯ್ತಮ್ಮ, ಈಗ ಹೋಗಿ ಬರ್ತೀನಿ ಇರು.
ಎಲ್ಲ ಅಷ್ಟೇನೆ. ಹ್ಮ್ ಪ್ರತಿ ವರ್ಷ ಒಂದು ಸೀರೆನಾದ್ರೂ ತಂದ್ಕೊಡ್ತಿದ್ರು, ಇವಾಗ ಮದುವೆ ಆಗಿದ್ದ ದಿನನೇ ಮರ್ತೋದ್ರು. ನಾಳೆ ನೀನ್ ಯಾರು ಅಂತ ಕೇಳಿದ್ರು ಕೇಳ್ಬಿಡ್ತಾರೆ ನನ್ನ. ಹ್ಮ್ ಜ್ಞಾಪಿಸ್ಕೊಳ್ಳಿ, ಅದು ಯಾವಾಗ ಜ್ಞಾಪಿಸ್ಕೋತಾರೋ ಜ್ಞಾಪಿಸ್ಕೊಳ್ಳಿ. ನಾನೇನೋ ಇವತ್ತು ಒಂದು ಒಳ್ಳೆ ನೆಕ್ಲೆಸ್ಸು ಒಲೆ ಜುಮ್ಕಿನೋ ಕೊಡಿಸ್ಕೊಳ್ಳೋಣ ಅಂತ ಅನ್ಕೊಂಡಿದ್ರೆ ಇವರಿಗಂತೂ ಮದುವೆ ಆಗಿದ್ದ ದಿನನೇ ನೆನಪಿಲ್ಲ. ಇವತ್ತು ಪಾಯಸ ಮಾಡೋಣ ಅಂತ ಅನ್ಕೊಂಡಿದ್ದೆ, ಪಾಯಸನೆಲ್ಲ ಏನಿಲ್ಲ, ಖಾರ ಅರ್ದ್ಬಿಟ್ಟು ಹ್ಮ್ ಮುದ್ದೆ ಮಾಡಿಕ್ತೀನಿ. ಊಟ ತಿಂದು ಅರ್ಥ ಮಾಡ್ಕೊಳ್ಳಿ ನನ್ನ ಒಳಗಡೆ ಇರೋದು ಹೆಂಗ್ ಉರಿತಾ ಇದೆ ನನಗೆ ಅಂತ.
ಪಾರು, ಹ್ಯಾಪಿ ಆನಿವರ್ಸರಿ.
ಹ್ಮ್ ಎಷ್ಟು ಬೇಗ ನೆನ್ಸ್ಕೊಬಿಟ್ಟಿದ್ದೀರಾ ನೋಡಿ.
ಪಾರು, ಏನೋ ಸ್ವಲ್ಪ ಮರ್ತೋಯ್ತು ಕಣೆ ಬೆಳಿಗ್ಗೆ, ಅಷ್ಟಕ್ಕೆ ಹಿಂಗೆ ಆಡ್ತೀಯಲ್ಲ ನೀನು. ಆಫೀಸ್ ಟೆನ್ಷನ್ ಕಣೆ ಪಾರು. ತಗೋ ಆಯಿತು, ನಿನಗೋಸ್ಕರ ಒಂದು ಹೊಸ ಗಿಫ್ಟ್ ತಗೊಬಂದಿದ್ದೀನಿ.
ಗಿಫ್ಟಾ? ಏನ್ರಿ ತಂದಿದ್ದೀರಾ?
ತಗೋ, ಇಟ್ಕೋ, ತಗೊಂಡು ನೋಡು.
Thanks ರೀ. ಆ ರೀ, ತಿನ್ನೋದಕ್ಕೆ ಏನು ಮಾಡಲಿ? ಪಾಯಸ ಮಾಡ್ಲಾ ಇಲ್ಲ ಗಿಣ್ಣು ಮಾಡ್ಲಾ?
ಪಾರು, ಇವತ್ತು ಪಾಯಸನೇ ಮಾಡೆ. ತುಂಬ ದಿನ ಆಯಿತು ಪಾಯಸ ತಿಂದು. ಹೆಸರು ಬೇಳೆ ಪಾಯಸ ಮಾಡಿಬಿಡು, ಅಮ್ಮಂಗೂ ತುಂಬ ಇಷ್ಟ.
ರೀ, ನಿಮ್ಗೆ ಯಾವ ಪಾಯಸ ಇಷ್ಟ ಹೇಳಿ? ಇವತ್ತು ನಮ್ಮ ಮದುವೆ ಆಗಿದ್ದಿನ, ನಿಮ್ಗೇನು ಇಷ್ಟನೋ ನಾನು ಅದನ್ನು ಮಾಡ್ಕೊಡ್ತೀನಿ.
ನನಗೂ ಅದೇ ಇಷ್ಟ ಕಣೆ, ಅದನ್ನೇ ಮಾಡು.
ಹ್ಞೂ ಸರಿ ಆಯಿತು, ಈಗ ಹೋಗಿ ಮಾಡ್ತೀನಿ ರೀ.
ಸರಿ, ಬೇಗ ಮಾಡು, ಕಾಯ್ತಾ ಇರ್ತೀನಿ ನಾನು.
ಹ್ಞೂ ಹ್ಞೂ ಆಯಿತು. ನನ್ನ ಬಂಗಾರ ನನ್ನ ಗಂಡ. ಹ್ಞೂ ಎಷ್ಟೇ ಜಗಳ ಮಾಡ್ಕೊಂಡ್ರು ಹ್ಞೂ ಹಿಂಗೆ ಪೂಸಿ ಹೊಡೆದು ಏನೋ ಒಂದು ಮಾಡ್ಬಿಡ್ತಾರೆ. ಸತ್ಯ ಗಿಫ್ಟ್ ಬಂತು. ಈ ಈ ಗಿಫ್ಟ್ ಕವರು ಯಾವುದೋ ಒಡವೆ ಕವರ್ ಇದ್ದಂಗಿದೆ. ನಾನು ಕೇಳಕ್ಕಿಂತ ಮುಂಚೆಗೆ ನಾನು ಅರ್ಥ ಮಾಡ್ಕೊಂಡು ತಂದು ಕೊಟ್ಬಿಟ್ಟವ್ರಲ್ಲ. ಯಾವ ಒಡವೆ ಆದ್ರೇನೋ, ಮೊತ್ತ ಒಡವೆ ಬಂತು. ಹ್ಞೂ ತೆಗೆದು ನೋಡೇ ಬಿಡೋಣ ಏನು ತಂದಿದ್ದಾರೆ ಅಂತ. ಅಯ್ಯೋ ಸೀರೆನಾ? ಛೇ, ನಾನು ಏನೇನೋ ಆಸೆ ಇಟ್ಕೊಂಡಿದ್ನಲ್ಲ, ಕವರ್ ನೋಡಿದ್ರೆ ಒಡವೆದು, ಒಳಗಡೆ ಇರೋದು ನೋಡಿದ್ರೆ ಸೀರೆ. ಶಿವ, ಸಖತ್ತಾಗೈತೆ ಕಣೋ ಸೀರೆ. ಬಣ್ಣ ಅಂತ ನಂಗೆ ಇಷ್ಟ ನೋಡು. ಹಾ ಚೆನ್ನಾಗೈತೆ ಚೆನ್ನಾಗೈತೆ. ನಿಮ್ಮಪ್ಪ ನಿಂಗೆ ನಂಗೆ ಇದೇ ಬಣ್ಣ ತಂದು ಕೊಡ್ತಿದ್ರು. ಹ್ಮ್
ಅಮ್ಮ, ಅಪ್ಪ ಇಲ್ಲ ಅಂತ ತಲೆ ಕೆಡ್ಸ್ಕೊಂಬೇಡ, ಅಪ್ಪಗಿಂತ ಚೆನ್ನಾಗಿ ನೋಡ್ಕೋತೀನಿ ನಿನ್ನ. ಒಂದು ಪಕ್ಷ ನಾನು ಪಾರುಗೆ ಚೆನ್ನಾಗಿರೋದು ತಂದ್ಕೊಟ್ಟಿಲ್ಲ ಅಂದ್ರೂ ನಿನಗೆ ಚೆನ್ನಾಗಿರೋದೇ ತಂದ್ಕೊಡೋದು ನಾನು, ಕಾಸ್ಟ್ಲಿದೆ ತಂದ್ಕೊಡೋದು ನಾನು. ಹ್ಞೂ
ಹಾ, ಏನೋ ಪಾಪ ನನ್ನ ಗಂಡ ಚೆನ್ನಾಗಿರ್ಲಿ ಅಂದ್ಬಿಟ್ಟು ಪ್ರೀತಿಯಿಂದ ಪಾಯಸ ಮಾಡ್ಕೊಡೋಣ ಅಂತ ಅನ್ಕೊಂಡಿದ್ದೆ. ಈಗ ನೋಡಿದ್ರೆ ನನಗಿಂತ ಇವನಿಗೆ ಇವ್ರ ಅಪ್ಪನೇ ಮುಖ್ಯ. ಇವತ್ತು ನಮ್ಮ ಮದುವೆ ಆನಿವರ್ಸರಿನೋ ಇಲ್ಲ ಅವ್ರ ಅಮ್ಮನ ಮದುವೆ ಆನಿವರ್ಸರಿನೋ? ರೀ.
ಓ ಪಾರು, ಪಾಯಸಕ್ಕಿಟ್ಟೇನೆ.
ಪಾಯಸ ಮಾಡಕ್ಕೆ ನನಗೆ ಇಂಟ್ರೆಸ್ಟ್ ಇಲ್ಲ. ಹ್ಮ್ ನಾನು ಯಾವ ಪಾಯಸನೂ ಮಾಡಲ್ಲ.
ಏ ಏ, ಇವಾಗ ತಾನೇ ಮಾಡ್ತೀನಿ ಅಂದಿಲ್ಲೇ, ಏನಾಯಿತು ನಿನಗೆ? ಹಾಂ, ಸೀರೆ ಚೆನ್ನಾಗಿಲ್ವಾ?
ಆ ಥೂ, ಇದು ಒಂದು ಸೀರೆನಾ? ಪುಟ್ಪಾತಾಗ ಸಿಗುತ್ತಲ್ಲ ಅದೆಷ್ಟು ಚೆನ್ನಾಗಿರೋ ಸೀರೆ. ಅಲ್ಲ, ವರ್ಷಕ್ಕೆ ಬರೋ ಒಂದು ಮದುವೆ ಆನಿವರ್ಸರಿಗೆ ಒಂದ್ ಏನಾದ್ರೂ ಒಂದು ಬಂಗಾರ ತಂದ್ಕೊಡ್ಬೇಕಂತ ಇಲ್ವೇನ್ರಿ ನಿಮಗೆ? ಇನ್ನೂರು ರೂಪಾಯಿದ ಮುನ್ನೂರು ರೂಪಾಯಿದ ಸೀರೆ ತಂದು ಮಕ್ಕಳ ಮೇಲೆ ಬಿಸಾಕ್ಬಿಟ್ರೆ ತೆಪ್ಪಗಾಗ್ಬಿಡ್ತಾಳೆ ಅಂತನಾ? ಹಂಗೆಲ್ಲ ಆಗೋಳಲ್ಲ ಈ ಪಾರು. ತಗೊಳ್ಳಿ ನಿಮ್ಮ ಸೀರೆನ, ಇದನ್ನು ತಗೊಂಡೋಗಿ ನಿಮ್ಮ ಅಮ್ಮಂಗೆ ಬಡಿರಿ.
ಏ ಏ ಪಾರು, ಏನೇ ಹಿಂಗೆ ಮಾತಾಡ್ತೀಯ ನೀನು? ಏ, ನಮ್ಮಮ್ಮ ಬೇಜಾರು ಮಾಡ್ಕೊಳ್ಳಲ್ವಾ?
ಹಬ್ಬ, ಇಷ್ಟೊತ್ತವರೆಗೆ ಹೇಳ್ತಿದ್ರಿ ನನಗೆ ಕೇಳಿಸ್ತಿಲ್ವಾ? ನನಗಿಂತ ನಿಮ್ಮ ಅಮ್ಮಂಗೆ ಕಾಸ್ಟ್ಲಿ ತಂದ್ಕೊಡೋದಲ್ವಾ ನೀವು? ಹ್ಮ್ ನನ್ನನ್ನು ಬೇಕಾದ್ರೆ ನೆಗ್ಲೆಕ್ಟ್ ಮಾಡ್ತೀರಾ, ಅವ್ರನ್ನ ಮಾತ್ರ ನೆಗ್ಲೆಕ್ಟೇ ಮಾಡಲ್ಲ ಅಂತ ಹೇಳ್ತಿದ್ರಲ್ಲ ಬಾಯ್ ಬಿಟ್ಟು. ಇನ್ನೇನ್ ಮಾಡ್ತೀರಾ? ಇದನ್ನು ತಗೊಂಡೋಗಿ ಕೊಡಿ, ಖುಷಿ ಪಡ್ತಾರೆ.
ಹೇ ಏ ಏ ಪಾರು, ನಿಂತ್ಕೊಳ್ಳೆ.
ಅಯ್ಯ ಕೊಡೈತ, ಅದು ಚೆನ್ನಾಗೇ ಐತೆ, ನಾನೇ ಮಡಿಕತ್ತೀನಿ ಕೊಡು. ಅವಳು ಹುಡ್ಕೊಂಡಿಲ್ಲ ಅಂತಂದ್ರೆ ಅವಳಣೆ ಬರೋದು. ಕೊಡು ಕೊಡು, ಅದು ಮೆಂತ್ಯ ಬಣ್ಣದ ಕಲರು, ಅದು ಇಷ್ಟನೇ ನನಗೆ, ಕೊಡು.
ಏ ಸುಮ್ಮನಿರಮ್ಮ, ಇವಾಗ ಇದನ್ನ ತೊಗೊಳಕೊಳ್ಳೋನು ಪುಸ್ಲಾಯಿಸಿಲ್ಲ ಅಂತ ಅಂದರೆ ನೋಡ ಆಮೇಲೆ ಪಾಯಸನೂ ಇಲ್ಲ ಏನೂ ಇಲ್ಲ, ಹಂಗೆ ಮಾಡಾಕ್ಬಿಡ್ತಾಳೆ. ಆ, ಬೇಕಾ ಬೇಡವಾ ಹೇಳು ಪಾಯಸ ನಿಂಗೆ?
ಬೇಕಣೋ, ಮತ್ತೆ ನೀನು ಎಂಡ್ರಕ್ಕೆ ಹಿಂಗಾಡ್ತಾಳೆ. ಏ ಹೋಗ್ಲಿ ಬಿಡಪ್ಪ, ಆಯ್ತು, ಏನೋ ಮಾಡ್ಕೊ ಹೋಗು. ಎಂತದ್ರ ಒಂದು ಸೀರೆ ತಂದಿದ್ಯಲ್ಲ ಅದೇ ಸಂತೋಷ. ಹ್ಞೂ ಹೋಗ್ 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 ನೋಡೋಗದೇನಂತ.
ಏ ಪಾರು, ನಿಂತ್ಕೊಳ್ಳೋದು ಹಂಗಲ್ಲ ಕಣೆ ಪಾರು.
ಹ್ಮ್ ನೀ ನನ್ನ ಮಗ ರಪ್ಪನ್ ಥರಾನೇ ಎಲ್ಲರ ಮನೇಲೂ ಇದ್ದಿದ್ದೆ ಅನ್ಸೋದು ಹಿಂಗೇನೆ. ಏನು ಮಾಡ್ತೀರಾ, ನಾನು ಆ ಕಾಲದಲ್ಲಿ ಹಿಂಗೆ ಮಾಡ್ತಿದ್ದೆ, ಇವಾಗ ಈ ನನ್ನ ಸೊಸೆನೇ ಹಿಂಗೆ ಮಾಡ್ತಾಳೆ. ಹ್ಮ್ ಏನು ಮಾಡೋಕ್ಕಾಗಲ್ಲ. ಫ್ರೆಂಡ್ಸ್, ಇವತ್ತಿನ ಸ್ಟೋರಿ ನಿಮ್ಗೆ ಇಷ್ಟ ಆಗಿದೆ ಪ್ಲೀಸ್ ಒಂದು ಲೈಕ್ ಮಾಡಿ, ಹಾಗೆ ಶೇರ್ ಮಾಡಿ, ಹಾಗೆ ಕಮೆಂಟ್ಸ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನ ಮರಿಬೇಡಿ. ಪಾರು ಸ್ಟೋರಿ ಮುಂದಿನ ವಿಡಿಯೋದಲ್ಲಿ ಕಂಟಿನ್ಯೂ ಆಗುತ್ತೆ, ನೋಡ್ತಾ ಇರಿ, ಎಂಜಾಯ್ ಮಾಡಿ ಅಂತ ಹೇಳ್ತಾ ಎಲ್ಲರಿಗೂ ಬಾಯ್.